ಜಾಗೃತವಾಗು ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕೆಲವು ಸ್ಕಿನ್ ಪ್ರಾಬ್ಲಮ್ ಶುರು ಆಗ್ತದೆ ಮತ್ತು
ಇವಾಗ ತಂಬಾಕುಲ್ಲ ಗಿಂಬಾಕುಲ್ಲ ಏನಿಲ್ಲ, ದಿನಾ 4 ಸಾರಿ ಬಾಯಿ ತೊಳ್ಕೊಂತೀವಿ, ಕ್ಯಾನ್ಸರ್ ಬಂತು.
ಜನಸೇವೆ ಮಾಡಬೇಕು, ಇಲ್ಲಾಂದ್ರೆ ಮನೆಗೆ ಇದ್ಬಿಡ್ಬೇಕು ಸರ್. 2 ದಿವಸ ಇಕ್ಕಿರೋ ಮನೆಯಲ್ಲಿ ಕೊಳ್ತೋತದೆ. ನಮ್ಮ ದೇಹ ನಂಗೆ ಕೊಳ್ತೋತ ತಾನೆ. ನಮ್ಮ ದೇಹ ಬೇರೆ, ನಿಮ್ಮ ದೇಹ ಬೇರೆನಾ? ಇಲ್ಲ ನಿಮ್ಮ ಮಕ್ಕಳು ಬೇರೆ, ನಮ್ಮ ಮಕ್ಕಳು ಬೇರೆನಾ?
ಇಲ್ಲ ಅಂದರೆ ದೇವ್ರ ನಾವು ಕೋರಿನೂ ಕೀಳ್ತೀವಲ್ಲ, ಏರಿನೇ ಕಿತ್ತು ಬಿಸಾಕ್ತೀವಿ. ಆ ಪೈಪ್ಗಳಿಗೆಲ್ಲ ಮಣ್ಣು ಮುಚ್ಚಿಸ್ತಿದ್ರೆ BH Kempanna ಹೆಸರು ಎತ್ತಬೇಡ್ರಿ.
ಸರಿ ಸರ್, ನಿಮ್ಗೆ ಅಧಿಕಾರಿಗಳಿಂದ ಆಗಲ್ಲ, ನಮ್ಗೆ ಅಧಿಕಾರಗಳು ನಿಮ್ಮ ರೈಟಿಂಗಲ್ಲಿ ಕೊಡಿ, ನಮ್ಮ ಕೈಯಿಂದ ಆಗಲ್ಲಪ್ಪ, ನೀವೇ ಏನು ಬೇಕೋ ಕಾರ್ಖಾನೆ ಮಾಡಿ, ನಾವು ಮಾಡ್ತೀವಿ, ನಮಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು.
ನಿಮ್ಗೆ ಏನು ತೊಂದರೆ ಆಗಿದೆ ಯಾರನ್ನು ಇದುವರೆಗೂ ಒಂದು ಮಾತನ್ನು ಯಾರು ಕೇಳಿಲ್ಲ. ನಾವ್ ಏನಕ್ಕೆ ಇರಬೇಕು? ನಮ್ಗೆ ಈ ತರ ಒಂದು ಚಿತ್ರಹಿಂಸೆ ಕೊಡೋ ಬದಲು ಒಂದೇ ಸತಿ ವಿಷ ಕೊಟ್ಬಿಟ್ಟು ನಮ್ಗೆ ಸಾಯಿಸ್ರಿ.
ಏನಕ್ಕೆ ಸರ್ ಸಭೆ ಮಾಡಕ್ಕೆ ಬರ್ತೀರಾ? ದಯಮಾಡಿ ನೀವು ಕಾನೂನು, ಬಾಬಾ ಸಾಹೇಬ್ರು ಕೊಟ್ಟಿರೋ ಕಾನೂನನ್ನ ನೀವು ಉಪಯೋಗಿಸಿ, ಬಾಬಾ ಸಾಹೇಬ್ರು ಕೊಟ್ಟಿರೋ ಹೋರಾಟನ ನಾವು ಉಪಯೋಗಿಸ್ಕೊಂಡು ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡ್ತೀವಿ.
ಎಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದು ಇವತ್ತು ಸಾವಿನ ಜೊತೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಗೌತಮ ಬುದ್ಧ ಒಂದು ಮಾತು ಹೇಳಿದ್ದೀನಿ sir, live and let live ಅಂತ, ಬದುಕು ಬದುಕಲು ಬಿಡಿ ಅಂತ. ಈಗ ನಾವೆಲ್ಲ ಗುಳೆ ಹೋಗೋಂಥ ಸಮಸ್ಯೆ ಉದ್ಭವ ಆಗ್ತಾ ಇದೆ ಸರ್.
ಅವ್ರು ಕ್ಯಾನ್ಸರ್ ಬೀಡಿ ಸೇದಲ್ಲ, ಸಿಗರೇಟ್ ಸೇದಲ್ಲ, ಏನಿಲ್ಲ. ಕ್ಯಾನ್ಸರ್ ಯಾಕೆ ಬಂತು? ಮೊನ್ನೆ ಕೂತಿದ್ದ ಅವಾಗ ನೆನ್ನೆ ಸತ್ತದ, ತಿರ್ಗಿ ಆಮೇಲೆ ಇಲ್ಲಿಗೆ ಬಂದು ಇಲ್ಲೇ ಅಷ್ಟೊತ್ತಿಗೆ ಇಲ್ಲೊಬ್ರು ಸತ್ತು, ಇಬ್ಬರಿಗೂ ಮಣ್ಣು ಮಾಡ್ಕೊಂಡು ಹೋದ್ವಿ ನಾವು.
ಕಾಸರಗೋಡಲ್ಲಿ ಎಂಡೋಸಲ್ಫಾನ್ ಸಮಸ್ಯೆ ಶುರು ಆಗ್ತಿದೆಯಲ್ಲ, ಆ ರೀತಿ ಇವಾಗ ಕಾಸರಗೋಡಲ್ಲಿ ಮತ್ತು ಕರಾವಳಿ ಪ್ರದೇಶದಲ್ಲಿ ಎಂಡೋಸಲ್ಫಾನ್ ಪ್ರಾಬ್ಲಮ್ ಇವತ್ತು ಮೂರನೇ ಪೀಳಿಗೆಗೂ ಸಹ ಅಲ್ಲಿ ಎಲ್ಲ ಏನು ಅಂಗವಿಕಲ ವೈಫಲ್ಯತೆಗಳು ಕಂಡು ಬರ್ತಾ ಇದೆ. ಅದು ಈ ಅಷ್ಟು ಫಾಸ್ಟಾಗಿ ಅಲ್ಲಿ ಮುಂದುವರಿಯೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ಆ ಥರ ಪ್ರಾಬ್ಲಮ್ಸ್ ಮುಂದೆ ಆಗೋದು ಬೇಡ ಅನ್ನೋದಕ್ಕೋಸ್ಕರ ನಮಗೆ ಪ್ರತಿನಿತ್ಯ ಬಳಸೋಕ್ಕೆ ಮತ್ತು ದನಗಳಿಗೆ ಪಂಪ್ ಮಾಡಿ ಕೊಡ್ತಕ್ಕಂಥ ಕೆಲಸ ಆದಷ್ಟು ಬೇಗ ಆಗಬೇಕು. ಜೊತೆಗೆ ಏನು ನಾವು ಮಳೆ ಕೂಲಿನ ಒತ್ತಾಯ ಇಟ್ಟಿದ್ವಿ, ಆ ಮಳೆ ಕೂಲಿನ ಒತ್ತಾಯ ಏನಾಗ್ತಿದೆ, ಇವಾಗ ನಾವು ಫಸ್ಟ್ ಎರಡೂ ಪಂಚಾಯತಿನಲ್ಲಿ ಪ್ರತಿ ಒಂದೊಂದು ಹಳ್ಳಿಯಲ್ಲಿ ಬರೀ ಪೈಲೇಟ್ ಪ್ರಾಜೆಕ್ಟಾಗಿ ತಾಂತೀವಿ ಅನ್ನೋ ಭರವಸೆ ಇತ್ತು ಹೇಳ್ತಿದ್ದಾರೆ. ಆದರೆ ನಾವು ಹೇಳೋಂಥ ಇನ್ನೊಂದು ಅದರಲ್ಲಿ ಒತ್ತಾಯ ಏನು ಅಂತಂದರೆ, ನೀವೇನು DPR ಮಾಡ್ತಾಯಿದ್ದೀರಿ ಮಳೆ ನೀರು ಕೊಯ್ಲಿಗೆ, ಅಟ್ ಎ ಟೈಮ್ ಎರಡೂ ಪಂಚಾಯತಿ ಎಲ್ಲ ಹಳ್ಳಿಗಳದ್ದು ಪ್ರಾಪರ್ DPR submission ಆಗಬೇಕು, ಎಲ್ಲ ಅಟ್ ಎ ಟೈಮ್ ಆಗಬೇಕು ಅನ್ನೋ ಒಂದು. ಯಾಕೆಂತಂದರೆ ಒಂದು ಸತಿ ಪೈಲಟ್ ಪ್ರಾಜೆಕ್ಟ್ ಅಲ್ಲೇನಾರು ಪ್ರಾಬ್ಲಮ್ಸ್ ಆದರೆ ಆ ಹಳ್ಳಿ ಟೆಕ್ನಿಕಲ್ ಮಿಸ್ಟೇಕ್ಸ್ ಆದರೆ ಮಳೆ ನೀರು ಕೊಯ್ದು ನಿಲ್ಲೋ ಅಂಥ ಸಾಧ್ಯತೆಗಳು ಬರುತ್ತೆ. ಆ ಕಾರಣಕ್ಕೋಸ್ಕರ ಎಲ್ಲ ಹಳ್ಳಿಗಳದ್ದು ಅಟ್ ಎ ಟೈಮ್ ಸರ್ವೆ ಆಗಬೇಕು, ಅಪ್ರೂವಲ್ ಆಗ ಒಂದು ಸ್ಟೇಜಿಗೆ ಬರಬೇಕು, ಅದೊಂದು ಸಮಸ್ಯೆ ಸರ್. ಜೊತೆಗೆ ನಮಗೆ ಇನ್ನೊಂದು ಆಘಾತಕಾರಿ ವಿಚಾರ ಅಂದರೆ, ಸುಮಾರು 1980ರಲ್ಲಿ ನಮ್ಮ ಭಾಗದಲ್ಲಿ ಇಂಡಸ್ಟ್ರೀಸ್ ಶುರುವಾಯಿತು. ಆದರೂ ಈಗ 5ನೇ ಹಂತದ ಸ್ಟೇಜ್ಗೆ ಹೋಗಿದೆ ಇಂಡಸ್ಟ್ರೀಸ್. ಇಂಡಸ್ಟ್ರೀಸ್ ಮಾಡ್ತಾ ಇರ್ತಕ್ಕಂಥ ಕೆಮಿಕಲ್ಲು ನಮ್ಮ ಎಲ್ಲ ನನ್ನ NG ಮೊನ್ನೆ ಲಾಸ್ಟ್ ವೀಕಲ್ಲಿ ಮಂಡೇ NGTನಲ್ಲಿ ಕೇಸ್ ಇತ್ತು ಸರ್. NGT ಕೇಸ್ಗೆ ಪೊಲ್ಯೂಷನ್ ಕಂಟ್ರೋಲ್ ಕೋರ್ಟ್ ರಿಪೋರ್ಟ್ ಪ್ರಕಾರನೇ ಸುಮಾರು 10-15 ಫ್ಯಾಕ್ಟ್ರೀಸು ಅವರೇ ವಾಟರ್, ನಾವು PCB ಕರ್ಕೊಂಡೋಗಿ ಅವ್ರು ಬಿಟ್ಟಿರ್ತಕ್ಕ ನೀರನ್ನು ಸ್ಯಾಂಪಲ್ ಕೊಡಿಸಿದ್ವಿ. ಆ ನೀರು ಟೆಸ್ಟ್ ಮಾಡಿಸಿರೋ ಪ್ರಕಾರ ಏನು ನಾನ್ ಕನ್ಫರ್ಮೇಟಿವ್ ವೇರಿ ಆವರೇಜ್ಗೆ ಅವ್ರು ನೀರು ಬಿಡ್ತಾ ಇದ್ದಾರೆ. ಅದನ್ನು NGTಗೆ ಅವರು ಪೊಲ್ಯೂಷನ್ ಕಂಟ್ರೋಲ್ ಇರೋ ಕೊಟ್ಟಿರ್ತಕ್ಕಂಥ ವರದಿ ಅದು. ಆ ಕಾರಣಕ್ಕೋಸ್ಕರ ಇನ್ನು ಅಲ್ಲಿ ಇರ್ತಕ್ಕಂಥ ಅಪ್ರಲ್ ಪಾರ್ಕಲ್ಲಿ 8-10 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ರನ್ ಆಗಬೇಕು. ಅವ್ರು ಪ್ರತಿಯೊಬ್ಬರು ಏನು ಇನ್ಪುಟ್ ತಗೊಂತಾರೆ ಆ ಔಟ್ಪುಟ್ಟು ಅಷ್ಟೇ ಸಹ ಪಂಚಾಯತಿಗೂ ಅಲ್ಲ ಬಾಷ್ಟಳ್ಳಿ ಪಂಚಾಯತಿಗಲ್ಲಿ ನಮ್ಮ ಪಂಚಾಯತಿಲಿ ಪ್ರತಿದಿನ ಅಥವಾ ವಾರಕ್ಕೊಂದ್ಸತಿ ಅವರು ಅಪ್ಡೇಟ್ ಮಾಡಬೇಕು ನೀರನ್ನು. ಆ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ರನ್ ಆಗಿ ಆ ನೀರನ್ನು ಫಿಲ್ಟರ್ ಮಾಡಿ ಮತ್ತು ರೀಸೈಕಲ್ ಮಾಡಿ ಅವರೇ ತಗೊಬೇಕು ಅನ್ನೋದು ನಮ್ಮ ಇಷ್ಟು ಒತ್ತಾಯ ಸರ್ ನಮ್ಮದು. ಅದನ್ನು ಆದಷ್ಟು ಬೇಗ ಜರೂರು ಮಾಡಬೇಕು. ಯಾಕೆಂದ್ರೆ ನಮಗೆ ಇಲ್ಲಿನ ಅಧಿಕಾರಿಗಳು ಎಲ್ಲ ಕನ್ಸರ್ನ್ ಇರೋಂಥ ಅಧಿಕಾರಿಗಳು, ನಮ್ಗೆ ನಿಮ್ಮ ಮೇಲೆ ಗೌರವ ಇದೆ. ಆಮೇಲೆ ಪೊಲ್ಯೂಷನ್ ಕಂಟ್ರೋಲ್ ಬರ್ಬೇಕು ಸರ್. ಯಾಕೆ ಅಂತಂದರೆ ಅವರು ಈ ಥರ ಏನಾಗ್ತಾರೆ, ಮೊನ್ನೆ ಇಂಡಿಗೋದೊಂದು ಕಂಪ್ಲೇಂಟ್ ಮಾಡಿ ರಿಪೋರ್ಟ್ ಮಾಡಿ ಏನು ಮೊನ್ನೆ ನಮ್ಮ ಗ್ರಾಮಾಂತರ ಸ್ಟೇಷನ್ಗೆ ಇದು ಮಾಡಿ ಏನು ಮಾಡ್ತಿದ್ದಾರೆ ಅಂದರೆ ಅವರು ಯಾವುದೋ ಒಂದು ಫೇಕ್ ಬಿಲ್ಸ್ ಕ್ರಿಯೇಟ್ ಮಾಡ್ತಾರೆ. ಏನು ಚಂದಾಪುರದಲ್ಲಿರ್ತಕ್ಕಂಥ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ತಗೊಂಡಾಗ ನೀರಲ್ಲಿ ಡಂಪ್ ಮಾಡಿ ಫಿಲ್ಟರ್ ಮಾಡಿ ಮತ್ತೆ ವಾಪಸ್ ತಂದು ಇದು ಮಾಡಬೇಕು ಅಂತ ಮಾಡ್ತಾರೆ. ಬಿಲ್ ಕ್ರಿಯೇಟ್ ಮಾಡ್ತಾರೆ. ಬಿಲ್ ಕ್ರಿಯೇಟ್ ಮಾಡಿಬಿಟ್ಟು ತಂದು ಈ ಕಡೆ ನಮ್ಮ ಚಿತ್ತು ಇದಿದೆಯಲ್ಲ ಸರ್, ಆ ಬಿರ್ಲಾ ರೋಡು ಆ ಕಡೆ ಎಲ್ಲ ಸಂಜೆ 4:30 ಟೈಮಲ್ಲಿ ಅಲ್ಲಿ ಹಳ್ಳದಲ್ಲಿ ಡಂಪ್ ಮಾಡಿಬಿಟ್ಟು ಹೊರಟೋಗ್ತಾರೆ. ಆ ಕಾರಣಕ್ಕೋಸ್ಕರ ಪೊಲ್ಯೂಷನ್ ಕಂಟ್ರೋಲ್ ಇಲ್ಲಿ ಶಿಫ್ಟ್ ಆಗಬೇಕು. ಅವ್ರು ಪ್ರತಿದಿನ ಮಾರ್ಷಲ್ಸ್ ಬಿಟ್ಟು ಅದನ್ನು ಅವಾಯ್ಡ್ ಮಾಡಬೇಕು ಅನ್ನೋದು ನಮ್ಮದು ಅಂಬಲ್ ರಿಕ್ವೆಸ್ಟ್ ಸರ್ ಇದು. ಈ ಎಲ್ಲ ವಿಚಾರಗಳು ನಮ್ಗೆ ದಯವಿಟ್ಟು ಅತ್ಯಂತ ಜರೂರಾಗಬೇಕು. ಯಾಕೆಂದರೆ ನಮ್ಮ ಭಾಗದ ಮುಂದಿನ ಭವಿಷ್ಯ ಈಗಾಗಲೇ ನಾವು ಸಹ ಮುಂದೆ ಅಳುವಳುವಾಗಿ ಜೀವನ ಮಾಡಬೇಕು ಅಂದರೆ ಇದನ್ನು ಆದಷ್ಟು ಬೇಗ ಬಗೆಹರಿಸಬೇಕು ಅನ್ನೋದು ನಮ್ಮ ಪ್ರಮುಖ ಒತ್ತಾಯಗಳು ಸರ್.
ಅಥವಾ ಸರ್ಕಾರಿ ಅಧಿಕಾರಿಗಳು ನಮ್ಮ ಪ್ರಶ್ನೆ ಸರ್. ಈಗ ಕಾನೂನು ಹೇಳ್ತೈತೆ, ಯಾವುದೇ ಕಾರ್ಖಾನೆಗಳು ನೀರು ಆಚೆ ಬಿಡೋಂಗಿಲ್ಲ, ಝೀರೋ ಔಟ್ಪುಟ್ ಅಂತ ಐತೆ. ನಾವೇನು ಸುಮಾರು ಒಂದು 28 ಕಾರ್ಖಾನೆಗಳದ್ದು ಒಂದೊಂದು ಕಾರ್ಖಾನೆ 3-4 ಸರಿ ಆಗಿರೋದು ವಿಡಿಯೋ ಸಮೇತ ಕೊಟ್ಟಿದ್ದೀವಿ. ನಾವೇನು ಸುಮ್ಮನೆ ಬಿಡ್ತಾರೆ ನಾವು ಸುಳ್ಳು ಬಳ್ಳು ಹೇಳ್ತಾ ಇರೋದಲ್ಲ. ಅದು ಸಂವಿಧಾನ ವಿರುದ್ಧವಾಗಿದೆ, ಸಂವಿಧಾನ ಪರವಾಗಿದೆ ಸರ್ ನೀರು ಬಿಡ್ತಾ ಇರೋದು. ನಾವೇನೋ ತಪ್ಪ ನಾವು ಹೋರಾಟ ಶುರು ಮಾಡಿರೋದು ಸಿಹಿ ಕೊಟ್ಟ ಕಹಿ ಕೊಟ್ಟ ನಿಮಗೆ ಸಿಹಿ ಕೊಡ್ತಾ ಇದ್ದೀವಿ ಅಂದ್ರೆ ಫಸ್ಟ್ ಹೋರಾಟ ಪ್ರಾರಂಭ ಮಾಡಿ ಸರ್. ಕಾನೂನಾತ್ಮಕವಾಗಿ ನಾವು ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಕಾನೂನು ಬಿಟ್ಟು ನಾವು ಹೋರಾಟಗಳು ಮಾಡಿಲ್ಲ, ನಾವು ಇದು ಮಾಡ್ತಾ ಇಲ್ಲ. ಒಂದು ಕಡೆ ಪಕ್ಷ ಒಂದು ಕಾರ್ಖಾನೆ 4-5 ಕಂಪ್ನಿ ಕೊಟ್ಟು ಅವ್ರ ಮೇಲೆ ವಿರುದ್ಧ ಕ್ರಮ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಕಾನೂನು ಹೆಂಗೆ ಬೇಕು, ದೇಶ ಹೆಂಗೆ ಬೇಕು? ಸರಿ ಸರ್, ನಿಮ್ಗೆ ಅಧಿಕಾರಿಗಳಿಂದ ಆಗಲ್ಲ, ನಮ್ಗೆ ಅಧಿಕಾರಗಳು ನಿಮ್ಮ ರೈಟಿಂಗಲ್ಲಿ ಕೊಡಿ, ನಮ್ಮ ಕೈಯಿಂದ ಆಗಲ್ಲಪ್ಪ, ನೀವೇ ಏನು ಬೇಕೋ ಕಾರ್ಖಾನೆ ವಿರುದ್ಧ ಮಾಡಿ ನಾವು ಮಾಡ್ತೀವಿ, ನಮಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಇಷ್ಟೆಲ್ಲ ಮಾಡ್ತಾರೆ? ಯಾಕೆ ನಾವು ರೋಷವಾಗಿ ನಾವು ಏನೋ ಕಾನೂನು ಕೈ ತಗೊಬೇಕು ಅಂತಲೇ ಕೆಲಸ ಮಾಡ್ತಾ ಇಲ್ವ ಅಧಿಕಾರಿಗಳು? ನಾವು ಇನ್ನು ಯಾವ ರೀತಿ ಕೇಳ್ಕೊಬೇಕು ನಾವು? ಯಾಕಂದರೆ ಸರ್, ನಾವು ಹೋರಾಟ ಪ್ರಾರಂಭ ಮಾಡಿದಾಗಿಂದ ನೀವು ಮೂರನೇ ಜನ ನಮಗೆ DC sir ಇಬ್ಬರು ಹೋಗಿದ್ದಾರೆ, ತಹಶೀಲ್ದಾರು ಮೂರನೇರು, ಕಮಿಷನರ್ ಕೂಡ ಮೂರನೇರು, ಪೊಲೀಸ್ ಇಲಾಖೆಯವರು ಕೂಡ ಎಲ್ಲ 3-4 ಜನ ಹೋದಾರು ಹೊರತು ಇಲ್ಲಿ ಹುಟ್ಟಾಗಿಂದ ಸತ್ತಿ ಸಾಯೋವರೆಗೂ ಇರೋರು ನಾವು. ಈ ಸಮಸ್ಯೆಗಳು ಹೆಂಗೆ ಬದುಕೊಂಡು ಸರ್? ಇಲ್ಲ ನಮ್ಮ ಜಾಗದಲ್ಲಿ ನಿಂತೆ ನೀವೇನು ಮಾಡಿರ ಸರ್? ಇದಕ್ಕೂ ಮುಂಚಿತವಾಗಿ ಹೇಳ್ಬೇಕು ಅಂತಂದರೆ ಮೊನ್ನೆ ಚುನಾವಣೆ ಬಹಿಷ್ಕಾರದಾಗಿ ಒಂದು ಇದೇ ಥರ ಸಭೆ ಮಾಡಿದ್ರೆ ಅವ್ರ ರೆಜುಲೇಷನ್ ಕಾಪಿ ಇಲ್ಲ. ಮತ್ತು ಇನ್ನೇನು ಮೀಟಿಂಗು ನಮಗೆ ಇವತ್ತು ಸರ್ ರೆಜುಲೇಷನ್ ಕಾಪಿ ಆಗಿದ್ರೆ ಈ ಮೀಟಿಂಗ್ ಒಂದು ಅರ್ಥ ಬರ್ತೈತೆ. ಇಲ್ಲ ಏನಿಲ್ಲ, ನಾವು ಈ ಮೀಟಿಂಗ್ ನಾವು ಒಪ್ಪಲ್ಲ ಸರ್, ನಮಗೆ ಒಂದು ರೆಜುಲೇಷನ್ ಏನಾಗಿದೆ ಅಂತ ಹೇಳಿ ಈ ಮೀಟಿಂಗ್ ಒಂದು ರೆಜುಲೇಷನ್ ಕಾಪಿ ಕೊಡಲಿಲ್ಲ ಅಂದರೆ ನಾವು ಖಂಡಿತ ಈ ಮೀಟಿಂಗ್ ನಾವು ಒಪ್ಪಲ್ಲ ಸರ್. ನಮಗೆ ನಾವು ಭಾರತ ದೇಶದ ಈ ನಾಗರಿಕರಾಗಿ ನಮಗೂ ಭಾರತ ದೇಶದ ಕಾನೂನು ಸಂವಿಧಾನಕ್ಕೆ ಬದ್ಧವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹೋರಾಟ ಮಾಡೋ ಹಕ್ಕು ಕೂಡ ನಮಗೆ ಕೊಟ್ಟಿದ್ದೆ ಸರ್. ಆ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮದಂತೂ ಈ ಸರಿ ಸತಸಿದ್ದ ಸರ್, ನಾವು ಕಪ್ಪಾಗ್ಬಿಟ್ಟು ಆರಿಸೋದೆ. ಅದು ನಮ್ಮ ಆಗಿರೋ ಅನ್ಯಾಯಕ್ಕೋಸ್ಕರ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ನಮಗೆ ಪ್ರತಿಫಲ ಸಿಗದೇ ಇರೋದಕ್ಕೋಸ್ಕರ, ಅದರಲ್ಲೂ ಕೂಡ ಕಾನೂನು ತಜ್ಞರ ಅನುಮತಿ ಮೇಲೆ ಕೊಟ್ಟ ಮೇಲೆ ಎಲ್ಲಿ ನಮ್ಮ ಊರಲ್ಲಿ ಫ್ಲಾಗ್ ಹಾಸ್ಟ್ ಮಾಡ್ತಾರೆ, ಒಂದು ಸ್ಕೂಲ್ ಹತ್ರ ಆಗ್ಬೋದು, ಪಂಚಾಯತಿ ಮುಂದೆ ಆಗ್ಬೋದು, ಆ ಸುತ್ತು 100 ಮೀಟ್ರ್ ಆಗ ಹಾಸ್ಟ್ ಮಾಡಿ ಮಾಡ, ಮತ್ತು ಏನು ಹೈಟಲ್ಲಿ ಮಾಡ್ತಾರೆ ಅದಕ್ಕಿಂತ ಕಡಿಮೆ ಹೈಟಲ್ಲಿ ಮಾಡೋಣ ಅಂತ ನಾವು ಒಂದು ತೀರ್ಮಾನ ಮಾಡಿ ಒಂದು ಪ್ರತಿ ಮನೆಗೂ ಆ ಥರ ಮೇಲೆ ಇದು ಮಾಡ್ತಾಯಿದ್ದೀವಿ. ಮಾಲಿ ಇದ್ರದ್ದು ರಿಪೋರ್ಟ್ ಬಂತು, ಸರ್ಕಾರಿ ಸಂಸ್ಥೆ ಕೊಟ್ಟಿರೋ ರಿಪೋರ್ಟೇನೆ ಯಾವುದು ಶುದ್ಧ ಕುಡಿಯುವ ಘಟಕದ. ನಮ್ಮ ಡಾಕ್ಟ್ರಿಗೆ ಕೊಟ್ಟೆ ಅದನ್ನು, ಹಣ ಏನಾಯ್ತು ನೋಡಿ ರಿಪೋರ್ಟ್ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು, ವಸಂತ್ ಈ ನೀರಲ್ಲಿ ಮನುಷ್ಯರು ಕುಡಿಯೋದಲ್ಲ, ದನಗಳು ಕುಡಿಯೋಕೆ ಯೋಗ್ಯವಾಗಿಲ್ಲ, ಈ ನೀರಿಂದ ಬಟ್ಟೆ ಒಗಿಬೋದು, ಇಲ್ಲಾಂದರೆ ದನ ಮೈ ತೊಳಿಬೋದು ಅಂತ ಒಂದು ಮಾತು ಹೇಳಿದ್ರು ಸರ್. ಹೇಳೋಣ, ಈಗ ಹಾಳು ಮಾಡ್ತಾರೆ ಯಾರು ಸರ್? ನೋಡಿ ಸರ್, ವೆರಿ ಸಿಂಪಲ್, ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಈ ಕಾರ್ಖಾನೆಗಳು ಏನು ನೀರು ಬಿಡ್ತಾರೆ ಅದನ್ನು ಫುಲ್ 100% ಕಂಟ್ರೋಲ್ ಮಾಡಿದ್ರೆ ಅರ್ಧ ನಮ್ಮ ಕೆಮಿಕಲ್ ಅರ್ಧ ಸಮಸ್ಯೆ ಬಗೆಹರಿತೈತೆ. ಮತ್ತು ನಮ್ಮ ನಗರಸಭೆಯವ್ರದ್ದು ಒಳಚರಂಡಿ ಏನು ನೀರು ಬರ್ತಾ ಇದೆ ಅದು ಮೂರನೇದು ಶುದ್ಧೀಕರಣ. ಅದು ಯಾಕೆ ಬರೀ ಒಂದು ಕೆರೆ ಎರಡು ಕೆರೆ ಅಲ್ಲ ಸರ್, ಇವತ್ತಾಗಲೇ 12 MLD ನೀರಿಗೆ ಅದ್ರ ಬೇಕಲ್ಲ ಲೆಕ್ಕ ಹಾಕಿರೋ ಪ್ರಕಾರ ಹೆಸರುಘಟ್ಟ ಕೆರೆಗೆ ಈ ದೊಡ್ಡ ತುಮಕೂರು ಕೆರೆ ನೀರು ಎಷ್ಟು ಇಡ್ತಿದೆ ನೋಡಿ, ಅಷ್ಟು ನೀರು ಹೋಗ್ತಾಯಿದೆ ಸಂಪೂರ್ಣ 12 MLD ನೀರು ಬಂದರೆ. ಇವತ್ತು ಮಾಡೋಕೆ DPR ಮಾಡೋಕೆ ಹೊರಟಿರೋದು 21 MLD ನೀರು ಅಂತ ಹೇಳ್ತವ್ರೆ. 21 MLD ನೀರು ಏನೋ ಸಂಪೂರ್ಣ ನೀರು ಬಂದು ಬಿಟ್ವಿ ಅಂದರೆ ಈಗ ಚಿಕ್ಕ ತುಮಕೂರು ಕೆರೆ 5 ವರ್ಷದಿಂದ ನಿರಂತರ 365 ದಿವಸ ಕೂಡ ಕೂಡಿ ಹೋಗ್ತಾಯಿದೆ ಸರ್, ಮಳೆ ಬಂದರೂ ಕೂಡ. ನಮ್ಮೂರು ಕೆರೆ ನಾವು ಬುದ್ಧಿ ಬಂದಾಗಿಂದ ಅಂತ ನೀರು ಇರೋದೇ ನೋಡಿಲ್ಲ, ಅಂಥದ್ದು ಇವತ್ತು 365 ದಿವಸ ಕೂಡ ಕೆರೆ ತುಂಬಿರ್ತೈತೆ. ಯಾವುದೊಂದು ಸಾಧಾರಣ ಮಳೆ ಆದರೂ ನಮ್ಮೂರು ಕೆರೆ ಕೂಡ ಕೂಡಿ ಹೋಗ್ತೈತೆ ಸರ್. ಅದರಿಂದ ಮುಂದೆ ಯಾಕಂದರೆ ದುಡ್ಡು ಇವತ್ತು ಸರ್ಕಾರಕ್ಕೆ ಒಂದು 200 ಕೋಟಿ ಆಗ್ಬೋದು, 300 ಕೋಟಿ ಆಗ್ಬೋದು, 400 ಕೋಟಿ ಆಗ್ಬೋದು, ಅಮೌಂಟ್ ಲೆಕ್ಕ ಹಾಕಕ್ಕಾಗಬಾರ್ದು. ಯಾಕಂದ್ರೆ ನದಿ ಉಳಿಯೋ ಪ್ರಶ್ನೆ ಸರ್. ಇವತ್ತು
ಸ್ಕೂಲ್ ಮಾಸ್ಟರ್ಗಳಿದ್ದಾರೆ, ಗೌರ್ಮೆಂಟ್ ನಿಮ್ಮ ಅಧಿಕಾರಿಗಳನ್ನೇ ಲೆಕ್ಕ ತಗೊಳ್ರಿ. ಅಲ್ಲಿ ಸ್ಕೂಲ್ ಮಾಸ್ಟರ್ಗಳನ್ನ ಬೇಕಾದ್ರೆ ಕರೆದ್ಬಿಟ್ಟು ಕೇಳ್ರಿ. ಆ ಕಡೆಯಿಂದ ಮುಕ್ತಿಧಾಮದಿಂದ ಹೆಣ ಸುಡ್ಬೇಕಾದ್ರೆ ಈ ಕಡೆ ಗಾಳಿ ಬೀಸ್ತು ಅಂದ್ರೆ ಅಲ್ಲಿ ಮಕ್ಕಳು ಸಹ ಸ್ಕೂಲಲ್ಲಿ ಇರೋಕ್ಕಾಗ್ತಾ ಇಲ್ಲ, ಆ ಥರ ಸ್ಮೆಲ್ಲು. ಈ ಕಡೆಯಿಂದ ಇದು ಬಂತಂದ್ರೆ ಈ ಕಡೆಯಿಂದ ನಮ್ಮ ಪೂರ್ತಿ ಈ ಕಡೆ ಇದು, ಆ ಕಡೆ ಅದು, ರಸ್ತೆ ಬೇರೆ ಇಲ್ಲ. ಪೂರ್ತಿ ನಮಗೆ ಒಂದು ರೀತಿ ಚಿಕ್ಕ ತುಮಕೂರು ಗ್ರಾಮಕ್ಕೆ ಪೂರ್ತಿ ದಿಗ್ಬಂಧನ ಹಾಕ್ದಂಗೆ ಆಗ್ಬಿಟ್ಟಿದೆ. ಇವತ್ತು ನಮ್ಮ ಗ್ರಾಮದಲ್ಲಿ ಪೂರ್ತಿ ತೀರಾ ನಿರ್ಗತಿಕರು ಆದ್ರೂ ಪೂರ್ತಿ ಬಡವರು ಇರೋದು ಇಲ್ಲಿ. ಇದರಿಂದ ಇದು ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ, ಆರೋಗ್ಯ ಸಮಸ್ಯೆ ಅತಿ ಹೆಚ್ಚಿದೆ. ಇಲ್ಲಿವರೆಗೂ ಸರ್ ನಿಮ್ಮ ಲೆಕ್ಕಕ್ಕೆ ತಗೊಂತೀನಿ, ಇದುವರೆಗೂ ಒಂದು PHC ಅವರು ನಮಗೆ ಇದು ದೊಡ್ಡ ತುಮಕೂರು PHC ಇರೋದು ಇದುವರೆಗೂ ಈಗ ಒಬ್ಬರು ಡಾಕ್ಟರ್ ಆಗಿರ್ಬೋದು, ಒಬ್ಬರು ನರ್ಸ್ ಆಗಿರ್ಬೋದು, ಯಾರಾದರೂ ಬಂದು 10 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದೀವಿ, ನೀವು ಸಹ 2 ಬಾರಿ ಬಂದಿದ್ದೀರಾ. ಇದುವರೆಗೂ ಯಾರು ಒಬ್ಬರು ಡಾಕ್ಟರ್ ಆಗಿರ್ಬೋದು, ಒಬ್ಬ ನರ್ಸ್ ಆಗಿರ್ಬೋದು ಬಂದು ನಿಮ್ಮ ಸಮಸ್ಯೆ ಏನು, ನಿಮಗೆ ಏನು ತೊಂದರೆ ಆಗಿದೆ, ಯಾರನ್ನು ಇದುವರೆಗೂ ಒಂದು ಮಾತನ್ನು ಯಾರು ಕೇಳಿಲ್ಲ. ನಾವ್ ಏನಕ್ಕೆ ಇರಬೇಕು? ನಮ್ಗೆ ಈ ತರ ಒಂದು ಚಿತ್ರಹಿಂಸೆ ಕೊಡೋ ಬದಲು ಒಂದೇ ಸತಿ ವಿಷ ಕೊಟ್ಬಿಟ್ಟು ನಮ್ಗೆ ಸಾಯಿಸ್ರಿ. ನಾವ್ ಏನಕ್ಕೆ ಇರ್ಬೇಕು ಹೇಳ್ರಿ? ನಮ್ಗೆ ಇಷ್ಟು ವರ್ಷ ನಮ್ಗೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿ ಏನು ಪ್ರಯೋಜನ ಇಲ್ಲ ಅಂದ್ಮೇಲೆ ನಾವ್ ಏನಕ್ಕೆ ಇರ್ಬೇಕು? ಒಂದೇ ಸತಿ ನಮ್ಗೆ ವಿಷ ಕೊಟ್ಬಿಟ್ಟು ಸಾಯಿಸ್ರಿ.
ತಾವೇ ಬಂದ್ರಿ, ಹೋದ್ಸಲಿ ಎಲ್ಲ ಸಭೆ ಮಾಡಿದ್ವಿ. ಸಭೆ ಮಾಡಿ ನಾವು ಮತ್ತು ರಂಗರಾಜ್ ಅವರು, ಆನಂದು ಮತ್ತು ನಮ್ಮ ಡಾಕ್ಟ್ರು BH ಕೆಂಪಣ್ಣವರು ಎಲ್ಲ ಸೇರಿ ಬಾಬಾ ಸಾಹೇಬರು ಕೊಟ್ಟಿರೋ ಚುನಾವಣೆನ ನಾವು ತಿರಸ್ಕಾರ ಮಾಡೋದು ಬೇಡ ಅಂಥೇಳಿ ನೀವು ಆ ರೈತ ಸಂಘದವ್ರಿಗೆಲ್ಲ ನಾವು ನಿಷ್ಠುರಾದ್ವಿ, ಕೆಟ್ಟವರಾದ್ವಿ. ಅವ್ರು ಇವತ್ತು ನಮ್ಮನ್ನು ಬೈಕೊಂಡು ಓಡಾಡ್ತಾರೆ. ತಮ್ಮ ಮಾತಿಗೆ ನಾವು ಗೌರವ ಕೊಟ್ವಿ. 1.5 ವರ್ಷ ಆಯಿತು, ಇದುವರೆಗೂ ತಾವೇನು ಮಾಡಿದ್ದೀರಿ ಅಂತ ಹೇಳಬೇಕು.
ಮೊನ್ನೆ ಕೃಷ್ಣ ಬೈರೇಗೌಡರ ಜೊತೆ ಇದ್ದಾಗಲೂ ನಾನು ಜ್ಞಾಪಿಸ್ದೆ ತಮಗೆ, ಆಯ್ತಾಯ್ತು ಮಾತಾಡ್ತೀನಿ ಅಂತ ಹೇಳಿದ್ರಿ. ಇದುವರೆಗೂ ಈ ಭಾಗಕ್ಕೆ ಬರ್ತೀರಾ, ಬರೀ ಸಭೆ ಮಾಡ್ತೀರಾ, ರೈತರಿಗೆ ಕತೆ ಹೇಳ್ತೀರಾ, ನಮಗೆ ಕತೆ ಹೇಳ್ತೀರಾ, ಕೇಳಿ ಕೇಳಿ ಸಾಕಾಗ್ಬಿಟ್ಟಿದ್ದೀವಿ. 150 ಕೋಟಿ ತಂದು ಒಂದು ಪ್ಲಾಂಟ್ ಮಾಡ್ಸೋಕ್ಕಾಗಲಿಲ್ಲ 2 ವರ್ಷ ತಾವು ಜಿಲ್ಲಾಧಿಕಾರಿಗಳಿಗೆ ಅಂದರೆ ಮತ್ತೆ ಏನಕ್ಕೆ ಸಭೆ ಮಾಡೋಕ್ಕೆ ಬಂದಿದ್ದೀರಿ ಇಲ್ಲಿಗೆ? ಏನಕ್ಕೆ ಬರ್ತೀರಾ? ನಿಮ್ಮ ಉಸ್ತುವಾರಿ ಸಚಿವ್ರಿಗೆ ಹೇಳಿ, ಇಲ್ಲ CM ಹತ್ರಕ್ಕೆ ಹೋಗಿ ಮಾತಾಡಿ. ನೀವೇನೆ ನಿಮ್ಗೆ ಅಧಿಕಾರ ಕೊಟ್ಟಿಲ್ವಾ? ಸಂವಿಧಾನದಲ್ಲಿ ಅಧಿಕಾರ ಕೊಟ್ಟಿಲ್ವಾ ಸರ್? 2 ವರ್ಷದಿಂದ ತಾವು ಏನು ಮಾಡಿದ್ದೀರಾ? ಒಂದು ಭೂಸ್ವಾಧೀನ ಮಾಡಿಲ್ಲ. ಹೋದ್ಸಲಿ ಭೂಸ್ವಾಧೀನ ಮಾಡಿಬಿಟ್ಟಿದ್ದೀವಿ ಅಂತ ಮಾತು ಕೊಟ್ರಿ, ಭೂಸ್ವಾಧೀನ ಮಾಡಿದ್ದೀರಾ? ಇಲ್ಲ, ಏನೂ ಆಗಿಲ್ಲ. ಏನಕ್ಕೆ ಸರ್ ಸಭೆ ಮಾಡಕ್ಕೆ ಬರ್ತೀರಾ? ದಯಮಾಡಿ ನೀವು ಕಾನೂನು, ಬಾಬಾ ಸಾಹೇಬ್ರು ಕೊಟ್ಟಿರೋ ಕಾನೂನನ್ನ ನೀವು ಉಪಯೋಗಿಸಿ, ಬಾಬಾ ಸಾಹೇಬ್ರು ಕೊಟ್ಟಿರೋ ಹೋರಾಟನ ನಾವು ಉಪಯೋಗಿಸ್ಕೊಂಡು ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡ್ತೀವಿ.
ಸ್ನಾನ ಮಾಡಿದ್ರೆ ಕೂದಲು ಉದುರ್ತದೆ. ಯಾವ ಡಾಕ್ಟರ್ ಹತ್ರ ಹೋದ್ರೂ ನೀರು ಸರಿಲ್ಲ, ವಾತಾವರಣ ಸರಿಲ್ಲ. ರಾತ್ರಿ 7 ಗಂಟೆ ಆದರೆ ಸೊಳ್ಳೆಗಳು ಇಷ್ಟಿಟ್ಟು ಉದ್ದ ಬರ್ತದೆ. ನೀವು ಅಧಿಕಾರಿಗಳು ಒಂದು ವಾರ ಇಲ್ಲಿದ್ಬಿಡಿ, ನಮ್ಮೂರಲ್ಲಿರಿ ಸಾಕು, ನಿಮಗೆಲ್ಲ ಯೋಗಕ್ಷೇಮ ನೋಡ್ಕೊತೀವಿ. ನಿಮ್ಮ ಮಕ್ಕಳಂತೆ ತಾನೇ ನಮ್ಮ ಮಕ್ಕಳು. ನಿಮ್ಗೆ ಕಾನೂನಿದೆ ಸರ್, ಕೆಲಸ ಮಾಡಿ. ಆಗಿಲ್ಲ ಅಂದರೆ ಇನ್ನೊಬ್ಬರು ಯಾರ್ದನೋ ಪ್ರೆಷರ್ ಇದ್ದರೆ ಬಿಟ್ಬಿಡಿ, ನಾವು ಮಾಡ್ಕೊತೀವಿ ಸರ್. ಬೋರಲ್ಲಿ 60 ಅಡಿ ನೀರಿದೆ, ಇಲ್ಲಿಂದ 5 ಕಿಲೋಮೀಟ್ರ್ ದೂರ. ಮೋಟ್ರ್ ಎತ್ತಿದ್ರೆ ಇಷ್ಟಿಷ್ಟು ಎಮ್ಮಳ ಬರ್ತದೆ ರೆಸ್ಟು. ಆ ಕೇಬಲಲ್ಲಿ ಐಸ್ ಗಡ್ಡೆ ಬಂದಂಗೆ ಬರ್ತದೆ. ನಾವು ಬೆಳೆದ ತರಕಾರಿ ನೀವು ತಿಂತೀರಾ, ಅದು ನಿಮಗೂ ಅನ್ವಯಿಸಲ್ಲ, ಕಾಯಿಲೆ ಬರಲ್ವಾ? ನೀವು ಕಷ್ಟಪಟ್ಟು ಓದಿ ಅಧಿಕಾರಕ್ಕೆ ಬಂದಿರ್ತೀರಾ, ಜನಸೇವೆ ಮಾಡಬೇಕು. ಇಲ್ಲಾಂದ್ರೆ ಮನೆಗೆ ಇದ್ಬಿಡ್ಬೇಕು ಸರ್. 2 ದಿವಸ ಇಕ್ಕಿರೋ ಮನೆಯಲ್ಲಿ ಕೊಳ್ತೋತದೆ. ನಮ್ಮ ದೇಹ ನಂಗೆ ಕೊಳ್ತೋತ ತಾನೆ. ನಮ್ಮ ದೇಹ ಬೇರೆ, ನಿಮ್ಮ ದೇಹ ಬೇರೆನಾ? ಇಲ್ಲ ನಿಮ್ಮ ಮಕ್ಕಳು ಬೇರೆ, ನಮ್ಮ ಮಕ್ಕಳು ಬೇರೆನಾ? ಏನು ಸರ್ ಇದು? ಅಧಿಕಾರ ಇದೆ ನಿಮಗೆ, ಕೆಲಸ ಮಾಡಿ ಸರ್. ಯಾರ್ದೋ ಪ್ರೆಷರೋ ಒತ್ತಡನೋ ರಾಜಕಾರಣಿಗಳದೋ ಇದ್ದರೆ ದಯವಿಟ್ಟು ಮಾಡಬೇಡಿ, ಮನೆಗಿರ್ರಿ, ಯಾರನ್ನ ಮಾಡ್ತಾರೆ.
ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆಗಳು ಮಾತ್ರ ಕ್ರಿಯೇಟ್ ಆಗ್ತಾ ಇತ್ತು.
ರೋಡರ್ ಮೇಲೆ ಸೀದಾ ಮೇಲಕ್ಕೆ ಬಾ,
ಅದಾದ ನಂತರ ಇವತ್ತು ಸಾವಿನ ಜೊತೆ ಒದ್ದಾಟ ಹೋರಾಟ ಮಾಡೋಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಏನು ಬೇಡ, ಹಂಗೆ ಸೀದಾ ಬಾ, ಅಲ್ಲಿ ಕಾಣಿಸ್ತದೆ.
ಇದಕ್ಕೆ ಯಾರು ಕಾರಣ ಸರ್?
ಹ್ಞೂ ಬರ್ತದೆ, ಬಾ ಸೀದಾ.
ನಮ್ಮ ಅಧಿಕಾರಿ ವೃಂದದವರೇ ಕಾರಣ. ಒಪ್ಕೊಳ್ತೀರಾ ಸರ್ ಈ ಮಾತನ್ನ? ಯಾಕಂತ ಹೇಳಿದ್ರೆ ಸಾವಿನ ಜೊತೆನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ. ಗೌತಮ ಬುದ್ಧ ಒಂದು ಮಾತು ಹೇಳಿದೀನಿ sir, live and let live ಅಂತ, ಬದುಕು ಬದುಕಲು ಬಿಡಿ ಅಂತ. ಈಗ ನಾವೆಲ್ಲ ಗುಳೆ ಹೋಗೋಂಥ ಸಮಸ್ಯೆ ಉದ್ಭವ ಆಗ್ತಾ ಇದೆ ಸರ್. ಯಾಕಂತ ಹೇಳಿದ್ರೆ ಬಹು ನಿರೀಕ್ಷಿತವಾಗಿರ್ತಕ್ಕಂಥದ್ದು ಅರ್ಕಾವತಿ ನದಿ ಅಂತಂದ್ರೆ ನಾವು ತುಂಬ ಖುಷಿ ಬೀಳ್ತಾ ಇದ್ವಿ ಚಿಕ್ಕ ಮಕ್ಕಳಲ್ಲಿ. ನಮ್ಮ ಕೆರೆಯಲ್ಲಿ ಅರ್ಕಾವತಿ ನದಿ ತೀರ ಅಂತೆ ಅಂದಾಗ ತುಂಬ ಖುಷಿ ಬೀಳ್ತಾ ಇದ್ವಿ. ಇವತ್ತು ಅರ್ಕಾವತಿ ನದಿ ಅಂತನ್ನೋದು ಹೊರಟೋಗಿ ಕಲುಷಿತ ನೀರಿನ ಒಂದು ಸಮಸ್ಯೆ, ಆ ಮೂಗಿಡ್ಕೊಂಡು ನಿಂತ್ಕೊಳ್ಬೇಕಾದಂಥ ಸಮಸ್ಯೆ. ಮೊನ್ನೆ ಪಾಷಾ ಸಾರು ನಮ್ಮ ಮೇಡಮ್ ಅವ್ರು ಬಂದಿದ್ರು, ಅಲ್ಲಿ ನಮ್ಮ ಕೆರೆ ಹತ್ರನೂ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ ಸರ್. ಅಷ್ಟು ಸ್ಮೆಲ್ ಬರ್ತಾ ಇದೆ, ಅಷ್ಟು ಸ್ಮೆಲ್ ಬರ್ತಾ ಇದೆ. ಆ ಸ್ಮೆಲ್ನಲ್ಲಿ ಪಕ್ಷಿಗಳು ಬದುಕೋದಿರ್ಲಿ, ಮನುಷ್ಯರೇ ಬದುಕಕ್ಕೆ ಸಾಧ್ಯ ಆಗ್ತಾ ಇಲ್ವೇ? ಪ್ರಾಣಿಗಳು ಬದುಕೋದಿರ್ಲಿ, ಮನುಷ್ಯರೇ ಬದುಕಕ್ಕೆ ಸಾಧ್ಯ ಆಗ್ತಾ ಇಲ್ವೇ? ದಯಮಾಡಿ ಸರ್, ನಾವು ಇವತ್ತು ಒಟ್ಟಾರೆ ಅಭಿಪ್ರಾಯ ಇದಿಷ್ಟೇ.
ಏನು ಕಾರ್ಖಾನೆಗಳಿಂದ ಬರ್ತಾ ಇದೆ ಮಲಿನವಾದಂಥ ವಿಷಯುಕ್ತ ರಾಸಾಯನಿಕ ನೀರು ತಕ್ಷಣ ನಿಲ್ಲಬೇಕು ಸರ್. ಇದು ಜರೂರು, ಎಮರ್ಜೆನ್ಸಿ ಅಂತಲೇ ಡಿಕ್ಲೇರ್ ಮಾಡ್ಕೊಳ್ಳಿ ಸರ್. ದಯವಿಟ್ಟು ಎಮರ್ಜೆನ್ಸಿ ಸಂವಿಧಾನ ರೀತಿಯಲ್ಲೇ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಕೆರೆಗಳು ಎರಡೂ ಕೆರೆ ಸ್ವಚ್ಛತೆ ಆಗಬೇಕು ಸರ್, ಇಮ್ಮಿಡಿಯೇಟ್ ಸ್ವಚ್ಛತೆ ಆಗಬೇಕು ಸರ್. ಅದು ನೀವು ಏನು ಆಸಿಡ್ ಹಾಕ್ತಿರೋ, ಅದು ಏನು ಹಾಕ್ತಿರೋ, ಅಥವಾ ಸುಣ್ಣ ಬಂದು ಸುರಿತಿರೋ, ಅದೇನು ಮಾಡ್ತಿರೋ, ಕೆರೆ ಫಸ್ಟು ಸ್ವಚ್ಛ ಆಗಬೇಕಿರೋ ನೀರನ್ನು ಸ್ವಚ್ಛ ಮಾಡಿ ಬಿಡಬೇಕು ಸರ್. ಸ್ವಚ್ಛ ಮಾಡಿ ಬಿಟ್ಟರೆ 100% ಸಕ್ಸಸ್ ಆಗುತ್ತೆ. ಇದು ಎಮರ್ಜೆನ್ಸಿ ಅಂತಲೇ ತಿಳ್ಕೊಳ್ಳಿ. ದಯಮಾಡಿ ಇವತ್ತಿನಿಂದನೇ ಕಾರ್ಯೋನ್ಮುಖರಾದರೆ ಮಾತ್ರ ನಾವೇನಾದರೂ ಇನ್ನೊಂದು 5-6 ತಿಂಗಳು ಬದುಕಕ್ಕೆ ಸಾಧ್ಯ ಇದೆ ಸರ್. ಇಲ್ಲ ನಾನು ನಿಜಕ್ಕೂ ಹೇಳ್ತೀವಿ, ಇವಾಗಲೇ ಹಾರ್ಟ್ ಅಟ್ಯಾಕು, ಲಿವರ್ ಕ್ಯಾನ್ಸರ್ಗಳು ಇಂಥವರೆಲ್ಲ ಬಂದು ಹೋಗ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮನ್ನು ಈ ಹೋರಾಟಗಾರರನ್ನು ಜೊತೆಗೆ ಸೇರಿಸ್ಕೊಂಡು ಹೋಗ್ಬೇಕಾಗುತ್ತೆ ಸರ್. ಯಾಕಂತ ಹೇಳಿದ್ರೆ ಆ ಫಿಲ್ಟರ್ ಮಾಡಿರೋ ವಾಟರ್ ಕುಡ್ದು ಎಫೆಕ್ಟ್ ಆಗ್ತಾ ಇದೆ ಅಂದರೆ, ನಲ್ಲಿಯಲ್ಲಿ ಬಂದಿರತಕ್ಕಂಥ ನೀರನ್ನು ಫಿಲ್ಟರ್ ಮಾಡಿ ನಾವು ಕುಡಿತಾ ಇರ್ತಕ್ಕಂಥದ್ದು ಅದೇ ತಪ್ಪಾಗ್ತಾ ಇದೆ. ಇವಾಗ ಜಕ್ಕಲ ಮಾಡ್ಕೊ ನೀರನ್ನು ಒಂದು ಎರಡು ಟ್ಯಾಂಕರ್ ಅಂತ ಬಿಡ್ತಾ ಇದ್ದಾರೆ ಸರ್. ಅದರಲ್ಲೂ ತುಂಬ ಮೋಸ ನಡೀತಾ ಇದೆ ಸರ್. ಅಧಿಕಾರಿಗಳು ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. 2 ಟ್ಯಾಂಕ್ ನೀರು, 2 ಟ್ರ್ಯಾಕ್ಟರ್ ನೀರು ಒಂದು ಪಂಚಾಯಿತಿ ವ್ಯಾಪ್ತಿಗೆ ಎಷ್ಟು ಮಟ್ಟಿಗೆ ಸಮಂಜಸವಾಗಿ ನಮಗೆಲ್ಲ ನೀರು ಲಭ್ಯ ಆಗುತ್ತೆ ಸರ್?
ಅದು ಬೆರಕೆ ನೀರೇ ಬರ್ತಾ ಇರೋದು.
ಕ್ವಾಲಿಟಿ ಇಲ್ಲ, ಕ್ವಾಲಿಟಿ ಇಲ್ಲ.
ಅದು ಕ್ವಾಲಿಟಿ.
ಅವ್ರು ಯಾವ ನೀರನ್ನ ಹಿಡ್ಕೊಂಡ್ ಬರ್ತಾರೆ ನಮಗೆ ಗೊತ್ತಿಲ್ಲ. ತರ್ತಾರೆ, ಟ್ಯಾಂಕರ್ನಲ್ಲಿ ಬಂತಾರೆ, ಸುರಿತಾರೆ. ನಾವು ಫಿಲ್ಟರ್ ಮಾಡ್ತೀವಿ, ಆ ಫಿಲ್ಟರ್ ನೀರು ಕುಡಿದ್ರೂ ನಮ್ಗೇನು ಅನಿಸ್ತಾ ಇಲ್ಲ ಸರ್.
ಒಬ್ಬ ಆಫೀಸರ್ ಬಂದು ಟ್ಯಾಂಕ್ ಚೆಕ್ ಮಾಡ್ತಾ ಇಲ್ಲ.
ಈಗಾಗಲೇ ನೋಡಿ ಸರ್, ಈಗ ಕೋಲಾರ ತುಮಕೂರು ಕಡೆ ಈ ಕೊಚ್ಚೆ ನೀರು ಕುಡಿದು ಹಲ್ಲುಗಳೆಲ್ಲ ಅರ್ಶಿಣದ ಕಲರ್ ಬರ್ತಾ ಇತ್ತು. ಇವತ್ತು ಯಾರೇ ಹಲ್ಲುಗಳು ನೋಡಿ ಅರ್ಶಿಣ ಕಲರ್ ಬರ್ತಾ ಇದೆ ಸರ್ ನಮಗೆಲ್ಲ. ಅಂದರೆ ಲೆಕ್ಕ ಹಾಕೊಳ್ಳಿ, ಅದು ನಾವು ಎಷ್ಟೇ ಫಿಲ್ಟರ್ ಮಾಡಿ ಯಾವುದೇ ರೀತಿ ಕುಡಿದ್ರೂ ಸಹ ನಾವು ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಬದುಕೋದು ಹ್ಯಾಕ್ ಸರ್? ದಯವಿಟ್ಟು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಈ ವಿಷಯದಲ್ಲಿ. ದಯವಿಟ್ಟು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ, ಜರೂರ್ ಆಗಲೇಬೇಕಾದಂಥ ಒಂದು ಅನಿವಾರ್ಯತೆ.
ಗೌರಿ ಸ್ವಾಮಿ ನಮ್ಮ ಮನೆ ಕೂಲಿ ಮಾಡ್ತಿರ್ಲಿಲ್ಲ, 110 ವರ್ಷ ಬದುಕಿ, ಒಂದೊಂದು ಕೈಗೆ ಕಾಲು ಹಿಡಿದು ದಪ್ಪ ಇರೋವು. ಕೂಲಿ ಮಾಡ್ಕೊಂಡು 110 ವರ್ಷ ಬದುಕ್ತಿದ್ರು. ತುಪ್ಪನ ತಿಂದ್ಕೊಂಡು ಬರೀ 25 ವರ್ಷಕ್ಕೆ 30 ವರ್ಷಕ್ಕೆ ಸಾಯ್ತಾರೆ ಅಂದರೆ ಅವ್ರು ಕ್ಯಾನ್ಸರ್, ಬೀಡಿ ಸೇದಲ್ಲ, ಸಿಗರೇಟ್ ಸೇದಲ್ಲ, ಏನಿಲ್ಲ. ಕ್ಯಾನ್ಸರ್ ಯಾಕೆ ಬಂತು? ಮೊದಲು ಹೇಳ್ತಿದ್ರು ನಮ್ಮವರು, ನೀವು ತಂಬಾಕು ಉಪಯೋಗಿಸ್ಬೇಡ್ರಿ, ಅದರಿಂದ ಕ್ಯಾನ್ಸರ್ ಬರ್ತದೆ, ಅದು ಇದು ಅಂತೆಲ್ಲ ಹೇಳೋರು. ಇವತ್ತು ತಂಬಾಕುಲ್ಲ ಗಿಂಬಾಕುಲ್ಲ ಏನಿಲ್ಲ, ದಿನಾ 4 ಸಾರಿ ಬಾಯಿ ತೊಳ್ಕೊಂತೀವಿ, ಕ್ಯಾನ್ಸರ್ ಬಂತು.
ನೀರು ಉಪಯೋಗಿಸ್ಬೇಡ್ರಿ.
ಏನು ಮಾಡಬೇಕು ನಾವು? ನಮ್ಮ ಗತಿ ಹಿಂಗೆ. ದನ ಕರುಗಳು ಎಷ್ಟು ಜನ ಸಾಯ್ತಾರೆ, ಎಷ್ಟು ಜನ ಕುರಿ ಸಾಯ್ತಾರೆ.
ಚಿಕ್ಕ ತುಮಕೂರಾಗೆ ಒಂದೇ ದಿವಸ ಹೋದ ವಾರ ಇಬ್ರು ಸತ್ತೋದ್ರು ಹೇಳಿ.
ಒಂದೇನೆ ಚಿಕ್ಕ ತುಮಕೂರು ಬಂದಿದ್ದೀನಿ, ಮೊನ್ನೆ ಕೂತಿದ್ದೆ, ಅವಾಗ ನೆನ್ನೆ ಸತ್ತದ. ತಿರ್ಗಿ ಆಮೇಲೆ ಇಲ್ಲಿಗೆ ಬಂದು ಇಲ್ಲೇ ಅಷ್ಟೊತ್ತಿಗೆ ಇಲ್ಲೊಬ್ರು ಸತ್ತು, ಇಬ್ಬರಿಗೂ ಮಣ್ಣು ಮಾಡ್ಕೊಂಡು ಹೋದ್ವಿ ನಾವು.
4 ಗಂಟೆಗೊಬ್ರು, 7 ಗಂಟೆಗೆ
ಏನಿದೆ ಅನ್ಯಾಯ? ಅದರಿಂದ ನೀವು ಜಾಸ್ತಿ ನಮ್ಮನ್ನು ಸುಲಭ ತಿಳ್ಕೊಂಬಿಟ್ಟಿದ್ದೀರ, ಅದೇ ಬಂದಿರೋದು. ದಯಮಾಡಿ ನಮ್ಮನ್ನು ಕೋಪ ಬರ್ಸಂಗೆ ಮಾಡಬೇಡಿ. ನಮ್ಮ ಏರಿಯಾ ಕೆಟ್ಟ ಕರ ದಯಮಾಡಿ ಮಾಡಬೇಡಿ. ಇಲ್ಲಾಂದರೆ ದೇವ್ರನಾಗ ನಾವು ಕೋರಿನೂ ಕೀಳ್ತೀವಲ್ಲ, ಏರಿನೇ ಕಿತ್ತು ಬಿಸಾಕ್ತೀವಿ. ಆ ಪೈಪುಗಳಿಗೆಲ್ಲ ಮಣ್ಣು ಮುಚ್ಚಿಸ್ತಿದ್ರೆ ತಿರ್ಗಿ BH Kempanna ಹೆಸರು ಎತ್ತಬೇಡ್ರಿ.
ತಿಳ್ಕೊಂಬ ಏನು ದೊಡ್ಡಬಳ್ಳಾಪುರದವ್ರಿದ್ದರೆ ನೀವು ಮಾಡೋ ಗಲೀಜನ್ನು ನಾವು ಕುಡಿಬೇಕಾ? ಫ್ಯಾಕ್ಟ್ರಿಗೆ ಹೋಗ್ತೀರಾ, ನಾವೆಲ್ಲ ಪಂಚಾಯತಿಗೆ ಹೇಳ್ತೀವಿ, ಏಯ್ ಯಾರು ಫ್ಯಾಕ್ಟ್ರಿ ಬೋರ್ ಹಾಕ್ಕೊಡು ಅಂತ ಹೇಳ್ತೀವಿ. ಆಫೀಸರ್ಸ್ಗಳು ಬರ್ತಾರೆ, ಅಲ್ಲೇನು ಕಾಸು ಕೊಡ್ತಾರೋ ಕರೆ ಮಣಿ ಕೊಡ್ತಾರೋ ಗೊತ್ತಿಲ್ಲ. ಅವಾಗ ಅವನಲ್ಲಿ ಬೋರ್ ಹಾಕ್ಬಿಟ್ಟ.
ನೀರು ಬಿದ್ದಿಲ್ಲ ಅಂದ್ರೆ ಅದೇ ಹೊಲಕ್ಕೆ ಬಿಟ್ಬಿಡ್ತಾರೆ, ಅದೇ ಹೊಲಕ್ಕೆ ಬಿಡ್ತಾರೆ.
ಆಮೇಲೆ ಏನು ಮಾಡ್ತಾರೆ, 10,000 ರೂಪಾಯಿ ಕೊಡಬೇಕು ಒಂದು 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 ಲೋಡು ನೀರು ತೊಗೊಂಡೋಗಿ ನೀವು ಬೆಂಗಳೂರಿಗೆ ತೊಗೊಂಡೋಗಿ ಅಲ್ಲಿ ಅವನು ಕೆಂಗೇರಿಗೆ ತೊಗೊಂಡೋಗಿ ಬಿಡ್ಬೇಕಾದ್ರೆ 10,000 ರೂಪಾಯಿ ಒಂದು ಲೋಡ್ ನೀರಿತ್ತು.
ಕೆಂಗೇರಿ
ಇವತ್ತು ಒಂದು ಗಾಡಿನೂ ಹೋಗಲ್ಲ, ಎಲ್ಲ ಬೋರ್ಗಳಾಗಿ ಬಿಟ್ಬಿಡ್ತಾರೆ. ಈ ನೀರು ಹಾಳಾಗೋಯ್ತು, ಒಳಗಡೆ ಬರ್ತಾ ಇದೆ ನೀರು ಬೋರ್ನಕ್ಕೆ,
ಅಂತರ್ಜಲನೂ ಹೊರ್ಟೋಗೈತೆ.
ಅಂತರ್ಜಲನೇ.
ಅಂತರ್ಜಲದಾಗೆ ಬರ್ತಾ ಇರಲ್ಲ. ಇವಾಗ ನಮ್ಮ ಡಾಕ್ಟ್ರು ಇಲ್ಲೆಲ್ಲೋ ಒಂದು ಸೂಜಿ ಚುಚ್ಚಿದ್ರೆ ಮೈಗೆಲ್ಲ ಹೆಂಗೆ ಹೋಗ್ತದೆ ಗ್ಲೂಕೋಸು, ಹಂಗಾಗಿದೆ ನಮ್ಮ ಬದುಕು. ದಯಮಾಡಿ, ಇಲ್ಲಾಂದ್ರೆ ನಮಗಂತೂ ಭಾಳ ನೋವು. ಈಗ ಜಮೀನು ಕಳ್ಕೊಂಡ್ವಿ ಅಷ್ಟು, ಫ್ಯಾಕ್ಟ್ರಿಗೆ ಅಲ್ಲಿ ಇಲ್ಲೇ ಇನ್ನೆಲ್ಲೂ ಸಿಕ್ಕಲಿಲ್ಲ. ಇಡೀ ಕರ್ನಾಟಕದ ನಮ್ಮ ದೊಡ್ಡಬಳ್ಳಾಪುರ ತಾಲೂಕೆ ನಾವು ಜಾಸ್ತಿ ಆಲೂಗಡ್ಡೆ ಬೆಳೆದಂಥ ಜಾಗ ಇದು. ಎಲ್ಲ ನಾವು ಅಲ್ಲಿ ಏನೋ ಫ್ಯಾಕ್ಟ್ರಿ ಬಂದರೆ ಬಡಬಗ್ರಿಗೆ ಅನುಕೂಲ ಆಯ್ತು ಅಂತ ನಾವೆಲ್ಲನೋ ಅಂತ ಸುಮ್ಮನೆ ಆದರೆ ಇವತ್ತು ಆ ಜಮೀನು ಹೋಯ್ತು, ಕುಡಿಯೋ ನೀರು ಹೋಯ್ತು, ನಮ್ಮ ಆರೋಗ್ಯನೂ ಹೋಯ್ತು, ಸುಮಾರು ಜನ ಸತ್ತೋದ್ರು, ಇನ್ನಷ್ಟು ಜನ ಸಾಯ್ಬೇಕು ಸ್ವಾಮಿ.
ಇರೋ ಜಮೀನು ಮಾರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಬರ್ತಾರೆ, ಬದುಕ್ತಾರೆ ಅನ್ನೋ ನಂಬಿಕೆ ಇಲ್ಲ.
ಇವತ್ತೇನಿಲ್ಲ, 50-60 ವರ್ಷ ಬದುಕಿರೋ ನಾವು 100 ವರ್ಷ ಬದುಕ್ದಂಗೆ ಈಗ ಆ ಪರಿಸ್ಥಿತಿಗೆ ನಮಗೆ ಬಂದது.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.